ಸುಜಾತ ಭಟ್ ಕೇಸ್ ನಿಮಗೆ ಮೈನಸ್ ಆದ ಕೂಡಲೇ ನೀವು Soujanya
ಅಲ್ಲ, ಏನು ಪರ ತೊಂಡಲ್ಲಿ
Soujanya Case ಹತ್ರ
Case ಹತ್ರ ಹೋಗ್ತಾ ಇದ್ದೀರಿ. ಸುಜಾತ ಭಟ್ ಮಾತಾಡಬೇಡಿ ಅಂತ ಹೇಳ್ತಾ ಇದ್ರಿ. ನೀವೇ ಅತಿ ಹೆಚ್ಚು ಮಾತನಾಡಿದ್ದು ಸುಜಾತ ಭಟ್.
ಹಂಗಲ್ಲ ಹಂಗಲ್ಲ ನೀವು ಅದು ಯಾರು ಹೇಳಿದ್ದು ನಿಮ್ಮ ಹತ್ರ?
ಯೂಟ್ಯೂಬಲ್ಲಿ ನಾವು ನೋಡಿದ್ದೇವೆ ನಿಮ್ಮ ವಿಡಿಯೋ.
ನೀವು ನೋಡಿದ್ದು ತಪ್ಪದು. ನೀವು ಇನ್ನೊಂದ್ಸಲಿ ನೋಡ್ರಿ, ಇನ್ನೊಂದ್ಸಲಿ ನೋಡ್ರಿ. ನನ್ನ ಯೂಟ್ಯೂಬ್ ಲೋರಿ ಉಡಮ Manaaf ಅಂತೇಳಿ ಚಾನಲ್ ಇದೆ, ಅದರಲ್ಲಿ ಹೋಗಿ ನೋಡ್ರಿ ಇನ್ನೊಂದ್ಸಲಿ. ನಾನು ಯಾವ ಬಗ್ಗೆ ಜಾಸ್ತಿ ಮಾತಾಡಿದ ಅದರಲ್ಲಿ ಗೊತ್ತಾಗತ್ತೆ. ಆಯ್ತಲ್ಲ. ಇನ್ನು ಈಗ ತನಿಖೆ ನಡೀತಾ ಇದೆ. ನಮಗೆ ಇವ್ರ ಮೇಲೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ. ನಿಜ ಏನಿದೆ ಅದು ಹೊರಗಡೆ ಬರುತ್ತೆ.
ಭಯ ಇದೆಯಾ ನಿಮಗೆ?
ನಿಮ್ದು ಕೇ ನಿಮ್ದು ಖಾಲಿ ನಿಮ್
ನಮಗೆ ಏನು ಭಯ ಇಲ್ಲ, ನನ್ನ ನಮಗೆ ಏನು ಭಯ ಇಲ್ಲ. ಭಯ ಇದ್ದರೆ ನಿಮ್ಮ ಮುಂದೆ ನಿಲ್ಲದೇ ಇಲ್ಲ. ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಅಲ್ಲ.
ಯಾಕೆ ಯಾಕೆ ಮನಾಪುರ ಮನಾಪುರ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲ ಮನಾಪುರ ಕೇಳಿಲಿ, ಮನಾಪುರ
ಹಾಂ, ನಾನು ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯ. ನಾ ಕೇರಳದಿಂದ ಪೊಲೀಸವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಎಲ್ಲ ಮ ಅದೆಲ್ಲ ನೀವು ಹೇಳಿದ ಮಾತೇ ನಾನು ಕೇಳಬೇಕಂತೇಳಿ ಏನಿಲ್ಲ.
ಅಲ್ಲ, ಕೇರಳದ್ದು ಮಾತು ಬೇಡ ಇಲ್ಲಿ, ಕೇರಳದ ಕತೆ
ನಾನು ಹೇಳಿದ ಮಾತು ನೀವು ಕೇಳಬೇಕಾಗತ್ತೆ. ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ.
ಹೇಳಿ ಹೇಳಿ,
ನಾನು ಯಾರಂತೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ? ನಾನು ಹೇಳಿ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು.
ಯಾರು ನೀವು?
ನಾನು Manaaf, ಹೌದಾ?
ಹೇಳಿ ಹೇಳಿ ನೀವು
ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದವನು karnataka ದಲ್ಲಿ, ಹೌದಾ? ಮತ್ತೆ ನಮ್ಮ ನಮ್ಮ ಬಗ್ಗೆ ನಿಮ್ಗೆ ಏನು
ಮನಾಪುರ
ಹೇಳಿ ಮತ್ತೆ ಹೇಳಿ.
ಗೊತ್ತೇ?
ಮನಾಪುರ ಮನಾಪುರ ಇರ್ಲಿ, ನೀವು ಭಯ ಇಲ್ಲ ಅಂತದ್ರಲ್ಲ, ಹೋರಾಟ ಅಲ್ಲ ಕೇಳಿ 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 ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ.
ಸುಮ್ ಸುಮ್ಕೆ ಯಾವುದಾದ್ರೂ ಸುಳ್ಳು ಮಾತು ಹೇಳ್ಬಾರ್ದು. ಹಾಂ ಹಾಂ, ಭಯ ಇಲ್ಲ. ಭಯ ಇದ್ದರೆ ನಾನು ಹೇಳ್ತೀನಿ, ನೀವು ಕೇಳಿದ ಕ್ವಶನ್ಗೆ ಆನ್ಸರ್ ಕೇಳಿ. ಹಾಂ
ಹೋರಾಟಗಾರರು ಕೂಡ ಹಿಂಗೆ ಹೇಳ್ಕೊಂಡು ಹೋದ್ರು, ಭಯ ಇಲ್ಲ ಭಯ ಇಲ್ಲ ಅಂತ.
ಹಾಂ ಹ್ಞೂ
ಈಗ ನಮ್ಮ ನೋಡಿದ್ರೆ ಓಡೋಗ್ತೀಯಾರೆ.
ಅವರು ಓಡೋಗಿದ್ದು ನನಗೇನು ಮಾಡೋಕ್ಕಾಗಲ್ಲ, ಅದು ಬೇರೆ ವಿಷಯ. ನಾನು ಹೇಳ್ತಾ ಇರೋದು, ನನ್ನ ನ್ಯೂಸಲ್ಲಿ ನೋಡಿದೆ, ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತೊಗೊಂಡು ಬಂದಿದ್ದೀನಿ. ನಾನು ಒಬ್ಬನೇ ಬಂದಿದ್ದೀನಿ ಬಾಸ್.
ಯಾ ಅಲ್ಲ ಯಾವ ಯಾವ ಚಾನ ಯಾವ ಚಾನಲಲ್ಲಿ ಸೆಕ್ಯೂರಿಟಿ ಕೊಟ್ಟಿದೆ ಅಂತ ಬಂದಿದೆ?
ನಮಗೆ ಅದೆಲ್ಲ ಈಗ ನಾನು ನೋಡಿ, ನಾನು ಆ ಟೈಮ್ ಇದೆ ನಿಮ್ಮ ಹತ್ರ?
ಎಲ್ಲ ನಿಮ್ಮ ನಿಮ್ಮ ಚಾನ ನಿಮ್ಮ ಚಾನ ಹಾಂ, ನಮ್ಮ ಹತ್ರ ಟೈಮ್ ಇದೆ, ನನ್ನ ಹತ್ರ ಟೈಮ್ ಇದೆ.
ನನ್ನ ನನ್ನ ಹತ್ರ ಟೈಮ್ ಇಲ್ಲ.
ನನಗೆ ನನಗೆ
ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನಲಲ್ಲೇ ಕನ್ನಡ ಚಾನಲಲ್ಲೇ ಹೇಳಿದ್ದಾರೆ, ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ, ಹಂಗೆ ಬರ್ತಾ ಇದ್ದೀನಿ.
ಇಲ್ಲ, ನನ್ನ ಕನ್ನಡ ಕನ್ನಡ ಚಾನಲ್
ಒಬ್ಬನೇ ಬರ್ತಾ ಇರೋದು.
ಅದು ಗೊತ್ತು.
ಅದ ನಮಗೇನು ಹೆದರಿಕೆ ಇಲ್ಲ, ನಮ್ಮ ನಿಜ ಇದೆ, ಆ ನಿಜದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಈಗ ಮನಾಫರ್ ಮನಫರ್ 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 ನಿಮ್ಮನ್ನ ಪರ್ಟಿಕ್ಯುಲರ್ ಆಗಿ ಯಾವುದಕ್ಕೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಈಗ?
ಓಕೆ, ಅವ್ರು ಯಾವಕ್ಕೆ ಯಾವ ಯಾವ ವಿಷಯಕ್ಕೆ ಎನ್ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ.
ಯೂಟ್ಯೂಬ್ ಅಲ್ಲಿ ಹಾಕಿರೋ
ಈಗ ಇನ್ನೇ
ಅಲ್ಲ, ನಿಮ್ಗೆ ಗೊತ್ತಿಲ್ವಾ ಈಗ ಯಾವ ವಿಚಾರಕ್ಕೆ?
ಸತ್ಯ ಸತ್ಯ ನಾವು ಹಾಕ್ಬೇಕಾದ್ರೆ ನೀವು ಹೇಳ್ಬೇಕಾಗುತ್ತೆ
ಅಲ್ಲ, ಕ್ಲಿಯರ್ ಇದೆ. ಅದೇ ಅದು ಅದು ಅವ್ರು ಮಾಡ್ತಾ ಇದ್ದಾರೆ ಸರ್. ನನಗೆ ಎಲ್ಲ ವಿಷಯಗಳು ಇಲ್ಲಿ ಹೇಳೋಕ್ಕಾಗಲ್ಲ, ಅದು ನೀವು ತಿಳ್ಕೊಬೇಕು.
ಅಲ್ಲ, ನಿಮ್ಮನ್ನ ಯಾವುದಕ್ಕೆ ಎನ್ಕ್ವೈರಿ ಕರೆದಿರೋ ಹೇಳ್ಬೋದು, ಯಾವುದ್ರ ಜೊತೆಗೆ?
ಏನಕ್ಕೆ ಇಲ್ಲ ಅಲ್ಲ, ನಾನು ನಾನು ಇದ್ರ ಜೊತೆಗೆ ಇದ್ದೀನಿ, ಸೌಜನ್ಯ ಹೋರಾಟಗಾರರ ಜೊತೆಗೆ ಇದ್ದೀನಿ.
ಅಲ್ಲ, ತಲೆಬುರುಡೆ ಕೇಸಿಗಾಗಿ ಕರೆದಿರೋದಾ, ಯೂಟ್ಯೂಬ್ ಅಲ್ಲಿ ನೀವು ಹಾಕಿದ್ದಕ್ಕೆ ಕರೆದಿರೋದಾ?
ಎಲ್ಲ ಅದರಲ್ಲಿ ಯಾವ ಎರಡು ಎಲ್ಲ ಇದೆ, ಎಲ್ಲ ಇದೆ,
ಸರ್.
ಎರಡು ಕೇಸುಗಳಿದೆ
ಎಲ್ಲ ಎಲ್ಲ ವಿಷಯದಲ್ಲೂ ನಮಗೆ.
ಸರ್ ಇನ್ನೊಂದು ಸರ್ ಸರ್ ಇನ್ನೊಂದು ವಿಚಾರ, ನಿಮ್ಮನ್ನು ಮೊದಲನೇ ಬಾರಿ ಇಲ್ಲಿ ಕರ್ಕೊಂಡ್ ಬಂದಿದ್ದು ಯಾರು ಸರ್?
ಹಾಂ, ಅಲ್ಲ ಅದು ಬಿಡ್ರಿ. ನಾನು ಇಲ್ಲಿ ಈ
ಅಲ್ಲ ಸರ್, ಯಾರು ಅಂತ ಬೇಕಲ್ಲ ಸರ್.
ಅಲ್ಲ, ಪೊಲೀಸರು ಅಂತ
ನಾನು
ಏಕಾಏಕಿ ನೀವು
ಅಪ್ರೋಚ್ ಆಗಿದ್ದಾರೆ
ನನ್ನ ನನ್ನ ಬಿಸ್ನೆಸ್ಸು ನನ್ನ ಬಿಸ್ನೆಸ್ಸು ಇಲ್ಲೇ ಬೆಳ್ತಂಗಡಿಯಲ್ಲೇ ಫಾರೆಸ್ಟ್ ಡಿಪೋದಲ್ಲೇ ನಾವು ಕೆಲಸ ಸಣ್ಣ ಇರೋಂದ ಮಾಡ್ತಾಯಿದ್ವಿ.
ಕೇರಳದವರಿಗೆ ಅಥವಾ ನೀವು ಕೇರಳದವರಿಗೆ
ಅಲ್ಲ
ನಾನು ಅರ್ಧ ಬೇಕಾದರೆ ನಿಮಗೆ ಬೆಳ್ತಂಗಡಿಯವನು ಅಂತ ಹೇಳ್ಬೋದು, ಅದು ತೊಂದರೆ ಇಲ್ಲ.
ಅಲ್ಲ, ಈಗ ಇವ್ರು ಕೇಳಿದ್ದು ಯಾರ ಜೊತೆ ಬಂದಿರೋದು ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಅಲ್ಲ, ನಾನು ಮುಂಚಿಂತ ಇಲ್ಲೇ ಇದ್ವಿ. ನೀವು ಬೇಕಾದರೆ ಬೆಳ್ತಂಗಡಿ ಬೆಳ್ತಂಗಡಿ ಫಾರೆಸ್ಟ್ ಡಿಪೋಲ್ಲಿ ಹೋಗಿದ್ರೆ Manaaf ಯಾರಂತ ಕೇಳಿದ್ರು ಗೊತ್ತಾಗತ್ತೆ.
ಜಯಂತ್ ಅಪ್ರೋಚ್ ಆಗಿದ್ರ ನೀವು?
ಎಲ್ಲ ಎಲ್ಲರೂ ನಾನು ಅವರೆಲ್ಲ ಜೊತೆಗೆ ಅಪ್ರೋಚ್ ಆಗಿದ್ದೀನಿ ಸರ್. ನಾನು ಇನ್ ಇಂಥ ಒಬ್ಬರು ಪರ್ಟಿಕ್ಯುಲರ್ ಒಬ್ಬರ ಹತ್ರ ಅಂತೇಳಿ ಇಲ್ಲ, ಎಲ್ಲರ ಜೊತೆ ಇದೆ. ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರುವವರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ದರು.
ನೀವು ಸಹ ಅಲ್ಲ, ನೀವು ನೀವು ಹೌದು,
ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಆವತ್ತು.
ಸಿ ಎಸ್ ಪಿ ಅವರು ಇದ್ರು ಜಾಸ್ತಿ.
ಅಲ್ಲ, ನೀವು ನಿಮ್ಮ ಇದರಲ್ಲೇ ಇದ್ದಾರೆ ಶಿರೂರಲ್ಲಿ.
ಹೌದೌದು, ಅವತ್ತಿದ್ರು ಕರೆಕ್ಟು.
ನಾವು ಹಾಂ ಆ
ಆ ಪ್ರಕರಣ ಬೇರೆ ಅಲ್ಲ.
ಈಗ ಈ ಪ್ರಕರಣದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೇವೆ.
ಎಲ್ಲ ನಾವು ಹ್ಯೂಮನ್ ರೈಟ್ಸಲ್ಲಿ ನಮ್ಮ ನಮಗೆ ಒಂದು ಕಮಿಟಿ ಇದೆ. ಸೊ ನಾವು ಅದಕ್ಕೋಸ್ಕರ ಎನ್ ಜಿ ಒ ನಡೆಸ್ತಾ ಇದ್ವಿ. ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದ್ರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ ಬಂದಿ ಮಾಡ್ತಾ ಇರೋದು.
ನೀವು ಅದು ಧರ್ಮಸ್ಥಳ ಆಕ್ಷನ್ ಕಮಿಟಿ ಅಂತ
ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಕ್ಕೆ ಇರಲಿ, ಇದು ಯಾರು ಆರೋಪಿ ಅಂತೇಳಿ ಇರಲಿ, ನಾನು ಹೇ ಇವತ್ತಕ್ಕ ಹೇಳಿಲ್ಲ, ಇನ್ನೂ ಹೇಳೋದು ಇಲ್ಲ. ಅದು ನನ್ನ ಕೆಲಸ ಇಲ್ಲ. ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು, ದೇವಸ್ಥಾನ ಹೆಸರಲ್ಲ. ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆಯಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ, ಅದರಲ್ಲಿ
ಅಲ್ಲ ನಿಮಗೆ
ಈಗ
ಬೇರೆ ಏನಿಲ್ಲ.
ನಿಮಗೆ
ನೀವು ಸಂತೋಷ್ ಕುಮಾರ್ ಇದಕ್ಕೆ ಮಾತಾಡ್ಲಿಕ್ಕೆ ನೀವು ಹೋಗಿದ್ರ ಆ ಟೈಮಲ್ಲಿ?
ಎಂ ಪಿ ಇಲ್ಲ ಇಲ್ಲ ನಾನು ಹೋಗಿಲ್ಲ. ನಾನು ಅವ್ರಿಗೆ ಇಷ್ಟೊತ್ತು ಭೇಟಿ ಆಗಿಲ್ಲ.
ಸರಿ, ಅದು ಆಕ್ಷನ್ ಕಮಿಟಿ ಅಂತ ಒಂದು ಮಾಡಿದ್ದೀರಾ ಕೇರಳದಲ್ಲಿ, ಅದು ಇದೆಯಾ?
ತಿಮರೋಡಿ ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಮಾಡ್ಕೊಂಡಿದ್ರಾ
ಆ್ಯಕ್ಷನ್ ಕಮಿಟಿ ಇದೆ ಇದೆ ಅದು ನಾವು ಕೇರಳದಲ್ಲಿ ತುಂಬ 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 ಆ್ಯಕ್ಟಿವಿಸ್ಟ್ ಇದ್ದಾರೆ.
ಇದೆ. ನೀವೊಬ್ ನೀವೊಬ್ಬರೇ ಅಲ್ಲ, ತುಂಬಾ ಜನ ಇದ್ದಾರಾ? ನೀವು ಚೇರ್ಮನ್ ಅದರಲ್ಲಿ?
ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ ನಿಮ್ದು?
ಹೌದು, ಅದು ಅದರಲ್ಲಿ ಒಂದು ಅಕ್ಕಪಕ್ಕ ಒಂದು ನೂರು ಜನ ನಾವು ಆ್ಯಕ್ಟಿವಿಸ್ಟ್ ಇದ್ದು.
Manaaf ಅವರೇ, ನಿಮ್ಮದೊಂದು ಆಡಿಯೋ
ನೀವು ಚೇರ್ಮನ್ ಅದಕ್ಕೆ?
ಹ್ಞೂ
ಬಂದಿದೆ, ಅಂದ್ರೆ ಸುಜಾತ ಭಟ್ ವಿಷಯದಲ್ಲಿ.
ಅದು ಕೇಳಿದಿಲ್ಲ ಕೇ
ಒಂದ್ ನಿಮಿಷ ಕೇಳ್ತೀನಿ ಕೇಳ್ತೀನಿ ಅದು ನಿಮ್ಮದೆಯಾ?
ಹಾಂ ಅದು ನಂದೆ ನಂದೆ ನನ್ನ ನಂದೆ ಹಾಂ ಬೇಜಾರಾಯಿತು ನಮಗೆ.
ನಿಮ್ದೆ. ನಿಮಗೆ ಆಗ ಬೇಜಾರಾಗಿದ್ದು ಹೌದಾ? ಕೇರಳದಲ್ಲಿ ಕೇರಳದಲ್ಲಿ ನಿಮ್ಮನ್ನು ಟ್ರೋಲ್ ಮಾಡಿದ್ದು ಹೌದಾ?
ನಮಗೆ ಏನಂದರೆ ಒಂದು ಅಮ್ಮ ಅಂದರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು. ಒಂದು ಯಾರ ಅಮ್ಮ ಇರಲಿ ಅಂಥ ಏಜಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು. ಮನುಷ್ಯನಾಗಿದ್ದರೆ ಅದು ಬೇಕು. ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಮತ್ತೆ ಯಾರಿಗೆ ರೆಸ್ಪೆಕ್ಟ್ ಕೊಡೋದು? ಅವ್ರು ಹೇಳಿದ ಮಾತಲ್ಲಿ ನಮಗೆ ಏನಾಯಿತು, ನಿಜ ಇದೆ ಅಂತೆ. ಅವರು ನಮಗೆ ಪೆಟ್ಟು ತೋರಿಸಿದ್ರು ತಲೆಗೆ. ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟೆಲ್ಲ ಅವ್ರ ಜೊತೆಗೆ ನಿಂತಿದ್ವಿ. ಅವ್ರು ಈಗಲೂ ಸುಳ್ಳು ಅಂತೇಳಿ ನಾನು ಹೇಳಲ್ಲ, ಅವ್ರು ನಿಜ ಅಂತೇಳಿ ಹೇಳಲ್ಲ. ಅವ್ರು ಅವ್ರ ಪಾರ್ಟಿಗೆ ಮಾಡಲಿ ಅಷ್ಟೇ.
Manaaf sir, Manaaf sir, Thimarodi ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಏನಿಲ್ಲ.
ಅಲ್ಲ, ಫೋಟೋ ಬಂದಿದೆ ಅದಕ್ಕೆ ಹೇಳಿದ್ದು.
ಅಲ್ಲ, ಹೌದು, ಈಗ ಹೋರಾಟ ಮಾಡೋ ಟೈಮಲ್ಲಿ ನಾರ್ಮಲಿ ಹೋಗ್ತಾರೆ. ಈಗ ನಮಗೆ ಟೈಮ್ ಸಿಕ್ಕಿದ್ರೆ ನಿಮ್ಮೆಲ್ಲ ಮನೆಗೂ ನಮಗೆ ಕರೆದ್ರೆ ಬರ್ತೀವಿ ನಾವು. Okay, thanks.
okay. ಮುಗಿದ ಮೇಲೆ ಕರೀತೀವಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.